ಜೀವೋ ದೇವ ಸನಾತನ. ದೇಹವೇ ದೇವಾಲಯ, ಆತ್ಮನೇ ದೇವರು. ನಾವು ಹೇಗೆ ದೇವಾಲಯವನ್ನು ಶುಚಿಯಾಗಿ ಇಟ್ಕೊಳ್ತೀವೋ ಈ ದೇಹವನ್ನು ಕೂಡ ಅಷ್ಟೇ ಚೆನ್ನಾಗಿ ಇಟ್ಕೊಳ್ಬೇಕು. ಯಾಕೆಂದ್ರೆ ಭಗವಂತ ಈ ಹೃದಯದಲ್ಲಿ, ದೇಹದಲ್ಲಿ ವಾಸ ಮಾಡ್ತಾ ಇದ್ದಾನೆ. ಇದನ್ನು ನಾವು ತಿಳ್ಕೊಳ್ಬೇಕು. ಸುಮಾರು 84 ಲಕ್ಷ ಜೀವರಾಶಿಯಿಂದ ಮನುಷ್ಯ ಜನ್ಮ ಸಿಕ್ಕತ್ತೆ ಅಂತ ನಮ್ಮ ಶಾಸ್ತ್ರಗಳು ಹೇಳುತ್ತೆ. ಕನಕದಾಸರು
1980ನೇ ಇಸ್ವಿಯಲ್ಲಿ ಬಿಳಿಗಿರಿ ಬೆಟ್ಟಕ್ಕೆ ಹೋದೆ. ಅಲ್ಲಿ ಗಿರಿಜನರ ಸೇವೆ ಮಾಡಿದ್ದೀನಿ. ಗಿರಿಜನ ಮತ್ತು ನಾನು ಹುಟ್ಟಿದ್ದು ಒಂದು ಹಳ್ಳಿಯಲ್ಲಿ. ನಮ್ಮ ತಾಯಿ ನನ್ನ ದನದ ಕೊಟ್ಟಿಗೆಯಲ್ಲಿ ಹೆರಿಗೆ ಮಾಡಿಸಿದ್ರು. ಮಹಿಳೆಯರಿಗೆ ಅವರಿಗೆ ಹೆರಿಗೆಯನ್ನು ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಅವರು ಒಂದೆರಡು ಮಾತಾಡ್ಬೋದು.
ನಾನು ಅಧ್ಯಕ್ಷ ಸ್ವಾಮೀಜಿ ಹೇಳಿದಾಗ ನಾನು ಇದಕ್ಕೆ ಸೂಕ್ತ ವ್ಯಕ್ತಿ ಅಲ್ಲ ಅಂತಂದ್ಯ. ನನಗೆ ನಾನು ಮುಕ್ತಿದಾನಂದ ಸ್ವಾಮೀಜಿ ಅಂತ ನನ್ನ ಹತ್ರ ಮಾತಾಡಿದ್ರು.
ತಕ್ಕಂತಹ ಎಲ್ಲ ಪೌರ ಕಾರ್ಮಿಕರಿಗೆ ವಂದನೆಗಳು. ನೀವೇ ಕಾರ್ಯಕ್ರಮಕ್ಕೆ ನೀವು ಮತ್ತೆ ಮತ್ತೆ ನಮ್ಮ ಆಶ್ರಮಕ್ಕೆ ಬರುವಂತಾಗಬೇಕು. ಆಶ್ರಮದ ಎಲ್ಲ ಕಾರ್ಯಚಟುವಟಿಕೆಯಲ್ಲಿ ಪಾಲ್ಗೊಳ್ಬೇಕು.
ವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿಃ. ಹರಿಃ ಓಂ. ದಿಶಶ್ಚ ನಾರಾಯಣಃ ಊರ್ಧ್ವಶ್ಚ ನಾರಾಯಣಃ ನಾರಾಯಣಃ.
ಸ್ವಾಗತ.
Hari Om. A very good morning. We have gathered here to celebrate the completion of 100 years of Sri Ramakrishna Ashrama, Mysuru. The third session of the first day, and it has begun befittingly with the worship of Sri Ramakrishna Sri Ma Centenary Souvenir. Another book is a handbook, Swami Vivekananda in the Mysuru, and the third is the revised edition of the history of Sri Ramakrishna Ashrama, Mysuru.
Raj ಮಾಜಿ ಅಧ್ಯಕ್ಷರು, ಆಶ್ರಮ ಮೈಸೂರು.
ಪುಸ್ತಕಗಳನ್ನು ಲೋಕಾರ್ಪಣೆ ಮಾಡುವ ಕಾರ್ಯಕ್ರಮ ಇದೀಗ ನಡೆಯಲಿದೆ. ಆಶ್ರಮದ ಇತಿಹಾಸದ ಪರಿಷ್ಕೃತ ಗ್ರಂಥ ಮೈಸೂರಿನಲ್ಲಿ ಸ್ವಾಮಿ ವಿವೇಕಾನಂದರು. ಶಿಕ್ಷಣ ಸಂಸ್ಥೆಗಳಾದ Shri Ramakrishna Vidyashala, Ramakrishna Institute of Moral and Spiritual Education, RIMSE ಇವು ಬೆಳೆದು ಬಂದ ರೀತಿಯ ಪೂರ್ಣ ವಿವರ ಈ ಸಂಚಿಕೆಯಲ್ಲಿದೆ.
ನುಡಿಗಳನ್ನಾಡಿದ ಶ್ರೀ ಕೀರ್ತಿಕುಮಾರ್ ಸರ್ ಅವರಿಗೆ ವಂದನೆಗಳು.
ಸ್ವಾಮಿ ವಿವೇಕಾನಂದ ಇನ್ ಮೈಸೂರು ಇಂಗ್ಲಿಷ್ ಆವೃತ್ತಿ. ಇನ್ ಮೈಸೂರು, ತಮ್ಮೆಲ್ಲರ ಚಪ್ಪಾಳೆ. The history of Shri Ramakrishna Ashrama Mysuru ಅದ್ಭುತ. ಪೂಜ್ಯ ಸ್ವಾಮೀಜಿಯವರಿಗೆ ಪ್ರಣಾಮಗಳು. ಕೃಷ್ಣಾಶ್ರಮ ಮೈಸೂರು ಪೂಜ್ಯ ಸ್ವಾಮಿ ಆತ್ಮವಿದಾನಂದಜಿ ಮಹಾರಾಜರಲ್ಲಿ ವಿನಂತಿಸ್ತೇನೆ.
ರಾಮಕೃಷ್ಣಂ ಜಗದ್ಗುರುಂ ಪ್ರಣಮಾಮಿ ಮುಹುರ್ಮುಹುಃ ಅನ್ನೋದು ಹೇಳೋದಕ್ಕಾಗಲ್ಲ, ಇರಲ್ಲ ಅನ್ಸುತ್ತೆ. ಸಂಸ್ಥೆಗಳು ಜೋಡಿಸಿದ್ದಾರೆ ಅಂತ. ಆ ಸಂದರ್ಭದಲ್ಲಿ ಅದೇ ಸಮಯದಲ್ಲಿ ಆಲ್ ಕರ್ನಾಟಕ ಭಕ್ತ ಸಮ್ಮೇಳನ ಅಂತ ಯಾವಾಗಲೂ.
ಅಧ್ಯಕ್ಷರು.
ಓಂ ಸ್ಥಾಪಕಾಯ ಚ ಧರ್ಮಸ್ಯ ಸರ್ವಧರ್ಮಸ್ವರೂಪಿಣೆ ಅವತಾರವರಿಷ್ಠ. ನನಗೆ ಇಲ್ಲಿ ಬಂದಿರೋ ಪ್ರತಿಯೊಬ್ಬರಿಗೂ ನನ್ನ ಅನಂತ ನಮಸ್ಕಾರಗಳು. ಆ ಸುವಿನಿಯರ್ ನನಗೆ ಕೊಟ್ಟಾಗ ಕ್ಷಣ ಮಾತ್ರದಲ್ಲಿ ಯೋಚನೆ ಮಾಡಿದೆ, ಎಲ್ಲಿಟ್ಕೊಳ್ಳಿ, ಕೆಳಗಡೆ ಇಡ್ಲು, ಈ ಕಡೆ.
ಶ್ರೀ HC Kishore Chandra sir ಅವರು ಮಾತನಾಡಬೇಕು.
ನಾನು ಇಲ್ಲಿ ನನಗೂ ರಾಮಕೃಷ್ಣ ಆಶ್ರಮಕ್ಕೂ ಸಂಬಂಧ ಸುಮಾರು ಹತ್ತಿರ ಹತ್ತಿರ 6 ದಶಕಗಳೇ ಆಗಿದೆ.
Devim Ramakrishnam Jagadgurum Padapadme Tvayo Shrutva Pranama. In this sacred ashrama, an ashrama that today celebrates 100 years of selfless service.
ಕರ್ನಾಟಕದ
ರಾಮಕೃಷ್ಣಾಶ್ರಮದ ಈ ಸ್ಥಳದಲ್ಲಿ ನಡೀತಾ ಇದೆ. ರಾಮಕೃಷ್ಣಾಶ್ರಮ ಮೊದಲು ಆರಂಭ ಆಗಿದ್ದು 1925ರಲ್ಲಿ ಬೇರೆ ಒಂದು ಸ್ಥಳದಲ್ಲಿ ಆರಂಭ ಆಯಿತು. ಅದಾದ ಈ ಒಂದು ಸಂದರ್ಭದಲ್ಲಿ ಸ್ಮರಣ ಸಂಚಿಕೆಯ ಬಿಡುಗಡೆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ, ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಪರಮ ಪೂಜ್ಯ ಸ್ವಾಮಿ ಆತ್ಮವಿದಾನಂದಜಿ ಮಹಾರಾಜ್ ಅವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ.